ಜೈ ಶ್ರೀರಾಮ್, ಹರ ಹರ ಮಹಾದೇವ್. ಎಲ್ರಿಗೂ ನಮಸ್ಕಾರ. ನಮ್ಮ ಲೈಫು ಅನ್ಪ್ರೆಡಿಕ್ಟೇಬಲ್. ಯಾಕಂದರೆ ಯಾರು ಯಾವಾಗ ಏನು ಎಲ್ಲಿ ಯಾರಿಗೂ ಗೊತ್ತಿಲ್ಲ, ಯಾವುದೂ ಗ್ಯಾರಂಟಿ ಇಲ್ಲ. ಹಾಗಾಗಿ ನಾವು ಬದುಕಿರೋವರೆಗೂ ನಮ್ಮ ಉದ್ದೇಶಗಳು ಒಳ್ಳೆಯದಾಗಿರಬೇಕು, ಕೈಲಾದಷ್ಟು ಒಳ್ಳೆ ಕೆಲಸಗಳು ಮಾಡಬೇಕು, ಯಾರಿಗೂ ಮೋಸ ಮಾಡಬಾರ್ದು, ಜೀವ ಉಳಿಸುವಂಥ ಕೆಲಸ ಮಾಡಬೇಕು. ನೋಡಿ, ನಾನು ಇಪ್ಪತ್ತೆರಡು ವರ್ಷದಿಂದ ಕೈಲಾದಷ್ಟು ಎಲ್ಲ ರೀತಿ ಸಮಾಜಮುಖಿ ಕೆಲಸಗಳು ಮಾಡ್ತಾ ಬರ್ತಿದ್ದೀನಿ. ಸಹಸ್ರಾರು ಪ್ರಾಣಿ ಪಕ್ಷಿಗಳ ಜೀವ ರಕ್ಷಣೆ ಮಾಡಿದ್ದೀನಿ. ಆದ್ರೂ ನೋಡಿ, ಕೆಲವ್ರು ಹೇಗೆ ಅಂದರೆ, ನಾವು ಎಷ್ಟು ಒಳ್ಳೆ ಕೆಲಸ ಮಾಡಿದ್ರು ಏನಾದರೂ ಒಂದು ಮಾಡಿ ಕಾಲು ಎಳಿಬೇಕು, ಇವ್ರಿಗೊಂದು ಏನಾದರೂ ಒಂದು ಕೆಟ್ಟ ಹೆಸರು ಬರೋಂಗೆ ಮಾಡಬೇಕು ಅಂತ ಪ್ರಯತ್ನ ಪಡ್ತಿರ್ತಾರೆ. ನಾನು ಅವ್ರಿಗೆಲ್ಲ ಹೇಳೋದೊಂದೇ, ನೋಡಿ, ನಾನು ಮಾಡ್ತಾ ಇರೋ ಪ್ರತಿಯೊಂದು ಕೆಲಸನೂ ವ್ಯಕ್ತಪಡಿಸ್ತಾ ಇದ್ದೀನಿ. ಈಗ ಒಬ್ಬ ಮನುಷ್ಯ ಅವನ ಟ್ಯಾಲೆಂಟ್ನ ಹೊರಗೆ ತೋರಿಸಿದ್ರೆ ಅಲ್ವಾ ಅವನು ಏನು ಮಾಡ್ತಾ ಇದ್ದಾನೆ ಅಂತ ಗೊತ್ತಾಗೋದು. ಈಗ ನೋಡ್ರಿ, ಸಿನಿಮಾ ನಟರೆಲ್ಲ ಒಳ್ಳೊಳ್ಳೆ ಆ್ಯಕ್ಟಿಂಗ್ ಮಾಡ್ತಾರೆ, ಫಿಲಮ್ಮು ಹಂಡ್ರೆಡ್ ಡೇಸ್ ಓಡ್ತು, ನೂರು ಕೋಟಿ ದುಡ್ಡು ಮಾಡ್ತು, ಇನ್ನೂರು ಕೋಟಿ ದುಡ್ಡು ಮಾಡ್ತು, ಬಾಲಿವುಡ್ಡಲ್ಲಿ ಆಸ್ಕರ್ಗೋಯ್ತು. ಅವರು ಅವ್ರ ಪ್ರತಿಭೆನ ಹೊರಗಾಕಿದ್ದಾರೆ. ಈಗ ಕ್ರೀಡಾಕೂಟದಲ್ಲಿ ನೋಡಿ, ಅವ್ರಿಗಿರೋ ಟ್ಯಾಲೆಂಟ್ನ ಹೊರಗಡೆ ತೋರಿಸಿದ್ರೆ ತಾನೇ ಅವ್ರದ್ದು ಏನು ಅಂತ ಗೊತ್ತಾಗೋದು. ಹಾಗಾಗಿ ನೋಡಿ, ನಾನೊಬ್ಬ ಸಮಾಜ ಸೇವಕ, ಜೀವ ಒತ್ತೆಟ್ಟು ಕೆಲಸ ಮಾಡ್ತಾ ಇದ್ದೀನಿ. ಹಗಲು ರಾತ್ರಿ ಅಂದೆ ಉಚಿತವಾಗಿ ಕೆಲಸ ಮಾಡ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ. ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಕರೆದ್ರೂ ಹೋಗಿ ನಾನು ಹಾವುಗಳನ್ನ ರಕ್ಷಣೆ ಮಾಡ್ಕೊಂಡ್ ಬಂದಿದ್ದೀನಿ ಉಚಿತವಾಗಿ. ಕೈಲಾದಷ್ಟು ಸಮಾಜಮುಖಿ ಕೆಲಸ ಮಾಡ್ತಾ ಗೋಸೇವೆ ಮಾಡ್ತಾ ಇದ್ದೀನಿ. ನಿಮ್ಗೇನಾದರೂ ನಮ್ಮ ಮೇಲೆ ಏನಾದರೂ ಇಲ್ಲ, ಇವ್ರಿಗೇನಾದರೂ ಮಾಡಬೇಕು ಹಾಗೆ ಹೀಗೆ ಅಂತ ಹೇಳಿದ್ರೆ ದಯವಿಟ್ಟು ಎದುರುಗಡೆ ಬಂದು ಹೇಳ್ಬಿಡಿ. ಕೆಲವರು ಕಮೆಂಟ್ಗಳು ಹಾಕ್ತಾರೆ, ನೋವಾಗುತ್ತೆ ಬಂಧುಗಳೇ. ಯಾಕಂದರೆ ಏನಪ್ಪ, ನಾವು ಇಷ್ಟು ಕಷ್ಟಪಟ್ಟು ಒಳ್ಳೆ ಕೆಲಸ ಮಾಡಿದ್ರು ಕೆಲವ್ರು ಹಿಂಗೆ ಆಗ್ತಾರಲ್ಲ ಅಂತ ಬೇಜಾರಾಗುತ್ತೆ. ಪರವಾಗಿಲ್ಲ, ಯಾಕೆಂದರೆ ಅವ್ರ ಮನೋಭಾವನೆ ಆ ಥರ ಇದೆ, ಆ ರೀತಿ ಆಗ್ತಾರೆ. ನೋಡಿ, ನೂರಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಜನ ಸ್ವಾರ್ಥ ಬದುಕು. ಯಾಕೆಂದರೆ ಅವರಾಯ್ತು, ಅವ್ರ ಜೀವನ ಆಯಿತು, ಅವ್ರ ಭವಿಷ್ಯ, ಅವ್ರ ಮಕ್ಕಳ ಭವಿಷ್ಯ. ಇನ್ನು ಇಪ್ಪತ್ತೈದು ಪರ್ಸೆಂಟಲ್ಲಿ ಹದಿನೈದು ಪರ್ಸೆಂಟು ಅಯ್ಯೋ ಅಂತಾರೆ, ಅಯ್ಯೋ ಪಾಪ ಅಂತಾರೆ, ಯಾವುದಕ್ಕೂ ಮುಂದೆ ಬರೋದಿಲ್ಲ, ಅಯ್ಯೋ ಪಾಪ ಅಂತಾರೆ. ಆದರೆ ಇನ್ನು ಹತ್ತು ಪರ್ಸೆಂಟ್ ಜನ ಇದ್ದಾರಲ್ಲ, ನಿಜವಾಗ್ಲೂ ಆ ಹತ್ತು ಪರ್ಸೆಂಟ್ ಜನ ಇರೋದಕ್ಕೋಸ್ಕರನೇ ಭೂಮಿ ಮೇಲೆ ಟೈಮ್ ಟೈಮ್ಗೆ ಮಳೆ ಬೆಳೆ ಎಲ್ಲ ಆಗ್ತಾ ಇರೋದು. ಯಾಕೆ ಹೇಳ್ತಿದ್ದೀನಿ ಅಂದರೆ ಬಂಧುಗಳೇ, ಆ ಹತ್ತು ಪರ್ಸೆಂಟ್ ಜನ ತಮ್ಗಾಗಿ ಬದುಕಿಲ್ಲ, ಅವರು ದೇಶಕ್ಕೋಸ್ಕರ ಬದುಕಿದ್ದಾರೆ, ಪರಿಸರ ಪ್ರಾಣಿ ಪಕ್ಷಿಗಳನ್ನ ರಕ್ಷಣೆ ಮಾಡೋಕ್ಕೋಸ್ಕರ ಬದುಕಿದ್ದಾರೆ, ಅವರು ಬೇರೆಯವ್ರಿಗೋಸ್ಕರ ಬದುಕಿದ್ದಾರೆ. ನಾನು ಪ್ರತಿಯೊಬ್ಬರಲ್ಲೂ ಮನವಿ ಮಾಡೋದೇನು ಅಂದರೆ, ನಿಮ್ಮ ಕೈಲಿ ಮಾಡೋಕ್ಕಾಗದೇ ಇದ್ರೂ ಪರವಾಗಿಲ್ಲ, ದಯವಿಟ್ಟು ಕೈಲಾದಷ್ಟು ಒಳ್ಳೊಳ್ಳೆ ಕೆಲಸ ಮಾಡ್ತಿರೋರ ಬಗ್ಗೆ ಕೆಟ್ಟದಾಗಿ ಮಾತಾಡಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸಮಯದಲ್ಲಿ. ನೋಡಿ, ನನ್ನಂಗೆ ತುಂಬ ಜನ ಕೆಲಸ ಮಾಡೋರಿದ್ದಾರೆ, ರೆಸ್ಕ್ಯೂ ಮಾಡೋರಿದ್ದಾರೆ, ಅವ್ರ ಬಗ್ಗೆ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಒಂದು ಕಮೆಂಟ್ಗಳು ಯಾವ ಥರ ಇರುತ್ತೆ ಅಂತ ಹೇಳಿದ್ರೆ ಅವ್ರಿಗೆ ಬೇಜಾರಾಗುತ್ತೆ. ದಯವಿಟ್ಟು ಈ ಥರ ಮಾಡಬೇಡಿ. ಎಲ್ಲರೂ ಸೇರಿ ನೋಡಿ, ನಾವೆಲ್ಲ ಭೂಮಿ ಮೇಲೆ ಹುಟ್ಟು ಬಂದಿದ್ದೀವಿ ಹುಟ್ಟು ಬಂದಿದ್ದೀವಲ್ವಾ, ಭೂಮಿ ತಾಯಿ ಋಣ ತೀರಿಸ್ಬೇಕು ಅಂದರೆ ಕೈಲಾದಷ್ಟು ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಬೇಕು. ಇಲ್ಲದೇ ಇದ್ದರೆ ಭೂಮಿ ಮೇಲೆ ಹುಟ್ಟಿದ್ದೀನಿ, ನಾನು ಹುಟ್ಟಿದೆ, ನಾನು ಬದುಕಿದೆ, ನಾನು ಸಂಪಾದನೆ ಮಾಡಿದೆ, ನನ್ನ ಮಕ್ಕಳನ್ನ ಹಿಂಗೆ ಮಾಡಿದೆ, ಇದೆಲ್ಲ ಜೀವನ. ಕೈಲಾದಷ್ಟು ಒಳ್ಳೆ ಕೆಲಸ ಮಾಡೋಣ. ಯಾರು ಬೇಕನ್ನೋ ಕೆಟ್ಟದ್ದು ಮಾತಾಡೋದು ಬೇಡ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಶ್ರೀರಾಮ್, ಹರ ಹರ ಮಹಾದೇವ್. ಬರೋಣ.